ಮದುವೆ ಪ್ರತಿಯೊಬ್ಬರ ಜೀವನದಲ್ಲೂ ಮಧುರವಾದ ಕ್ಷಣ. ಇದನ್ನು ಅದೆಷ್ಟೋ ಜನ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಖುಷಿ ಪಡುತ್ತಾರೆ. ಆದರೆ ಇದರಲ್ಲಿ ಕೆಲವರು ಮಾತ್ರ ಯಶಸ್ವಿಯಾಗುತ್ತಾರೆ, ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಬಹುತೇಕರ ಜೀವನ ಅಂದುಕೊಂಡಷ್ಟು ಸುಂದರವಾಗಿರುವುದಿಲ್ಲ. ಯಾಕೆ ಹೀಗೆ? ಮದುವೆಗೂ ಮುನ್ನ ಇದ್ದ ಖುಷಿ, ಪ್ರೀತಿ, ಸಂತೋಷ ಮದುವೆ ಆದಮೇಲೆ ಎಲ್ಲೋಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ. ದಾಂಪತ್ಯ ಜೀವನ ಯಾವಾಗ ಹಾಳಾಗುತ್ತೆ, ಯಾಕೆ ಹಾಳಾಗುತ್ತೆ, ಇದನ್ನು ಹೇಗೆ ನಾವು ತಪ್ಪಿಸ್ಬೇಕು ಅನ್ನೋದನ್ನ ತಿಳಿಯೋಣ ಬನ್ನಿ. ಮೊದಲು ದಾಂಪತ್ಯ ಜೀವನ ಹಾಳಾಗೋದಕ್ಕೆ ಏನು ಕಾರಣ ಅಂತ ತಿಳ್ಕೊಬೇಕು. ಇದು ಕಲಿಯುಗ, ಕೆಲಸದ ಒತ್ತಡ ತುಂಬ ಇರುತ್ತೆ. ಗಂಡ ಹೆಂಡತಿ ಸಮನಾಗಿ ದುಡಿಮೆ ಮಾಡುತ್ತಾರೆ. ಗಂಡ ಮನೆ ಹೊರಗಡೆ ದುಡಿಯಬೇಕು, ಹೆಂಡತಿ ಮನೆಯಲ್ಲಿ ದುಡಿಯಬೇಕು ಅನ್ನೋ ಕಾಲ ಇದಲ್ಲ. ಹೀಗೆ ಗಂಡ ಹೆಂಡತಿ ಹೊರಗಡೆ ದುಡಿಯುವುದರಿಂದ ಮನೆ ಜವಾಬ್ದಾರಿ ಯಾರ ತಲೆಗೆ ಎನ್ನುವುದು ದೊಡ್ಡ ಸಮಸ್ಯೆ. ಮನೆಯಲ್ಲಿ ವಯಸ್ಸಾದ ಪೋಷಕರು, ಮಕ್ಕಳು, ನೋಡಿಕೊಳ್ಳುವವರು ಯಾರೂ ಇಲ್ಲದೇ ಇದ್ದಾಗ ಸಮಸ್ಯೆಗಳು ಇನ್ನೂ ಹೆಚ್ಚಾಗುತ್ತವೆ. ಆಫೀಸಲ್ಲಿ ಕೆಲಸ ಕೊಂಚ ಹೆಚ್ಚಾದರೂ ಅದನ್ನು ನಿಭಾಯಿಸಿ ಸಹಿಸಿಕೊಳ್ಳುವ ಶಕ್ತಿ ಗಂಡ ಹೆಂಡತಿಗೆ ಇರುವುದಿಲ್ಲ. ಇದರಿಂದ ಅಪ್ಪ ಅಮ್ಮನನ್ನು ದೂರ ಮಾಡ್ತಾರೆ, ಮಕ್ಕಳನ್ನು ಹಾಸ್ಟೆಲ್ಗಳಿಗೆ ಹಾಕ್ತಾರೆ, ರಕ್ತ ಸಂಬಂಧಗಳನ್ನು ದೂರ ಮಾಡಿಕೊಂಡು ಮನುಷ್ಯ ಬದುಕಲು ಸಾಧ್ಯವಾಗುವುದಿಲ್ಲ. ಇದಲ್ಲದೆ ಖರ್ಚು ವೆಚ್ಚ ಹೆಚ್ಚಾದಂತೆ ಕೆಲಸದ ಹೊರೆ ಇನ್ನೂ ಹೆಚ್ಚಾಗುತ್ತದೆ. ಸಂಬಳ ಹೆಚ್ಚಾದಂತೆ ಕೆಲಸವೂ ಹೆಚ್ಚಾಗಿ ಒತ್ತಡದಿಂದ ಮನುಷ್ಯನಲ್ಲಿ ಕೋಪ, ಸಿಟ್ಟು ಆಗುತ್ತದೆ. ಆಗ ಸಂಸಾರದ ಜಂಜಾಟದಿಂದ ಮನುಷ್ಯನ ಮನಸ್ಸು ಹೊರಬರಲು ಆಗುವುದಿಲ್ಲ. ಹಾಗಾಗಿ ದಾಂಪತ್ಯದಲ್ಲಿ ಬಿರುಕು ಉಂಟಾಗುತ್ತದೆ.
ನಾವು ಒಬ್ಬರನ್ನ ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ನಾವು ಎಲ್ಲಿ ಎಡವ್ತೀವಿ ಅಂದರೆ ಇದೇ ಮೇನು. ಕಾಲ ಅದೆಷ್ಟೋ ಬದಲಾದರೂ ಕೂಡ ಮದುವೆಗೂ ಮುನ್ನ ಅದೆಷ್ಟೋ ದಂಪತಿಗಳು ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಂಡಿರಲ್ಲ. ಇಬ್ಬರ ಇಷ್ಟ ಕಷ್ಟದ ಬಗ್ಗೆ ಯಾರೂ ಕೇಳಿರೋದಿಲ್ಲ. ಯಾರಿಗೆ ಯಾವ ಆಹಾರ ಬೇಕು, ಯಾರಿಗೆ ಯಾರು ಹೇಗಿರಬೇಕು, ಇದೆಲ್ಲವೂ ತಿಳಿದುಕೊಳ್ಳದೇ ಇರುವುದು ಒಂದು ಸಮಸ್ಯೆಯೇ. ಚಿಕ್ಕ ಚಿಕ್ಕ ವಿಚಾರಕ್ಕೂ ಸಹಕಾರಗಳು, ತಾಳ್ಮೆ, ಸಹನೆ, ಹೊಂದಾಣಿಕೆ ಇವೆಲ್ಲವೂ ಸುಖ ದಾಂಪತ್ಯಕ್ಕೆ ಒಂದು ರೀತಿ ಮೆಟ್ಟಿಲುಗಳಿದ್ದಂತೆ. ಇವೆಲ್ಲವನ್ನು ತಿಳಿದುಕೊಂಡು ಮುಂದೋದಾಗ ಮಾತ್ರ ನಮ್ಮ ದಾಂಪತ್ಯ ಜೀವನ ಸು ತುಂಬ ಸಂತೋಷದಿಂದಿರುತ್ತದೆ. ಆದರೆ ಇದಾಗದೇ ಇದ್ದಲ್ಲಿ ಜೀವನ ನರಕವಾಗುತ್ತದೆ. ಸಣ್ಣ ತಪ್ಪುಗಳು ದೊಡ್ಡ ದೊಡ್ಡದಾಗಿ ಕಾಣುತ್ತವೆ. ಮತ್ತು ಆಸೆಗಳು ಬೇರೆಯವ್ರನ್ನ ನೋಡಿ ನಾನು ಅದನ್ನು ತಗೋಬೇಕು, ನನಗೆ ಫ್ರಿಡ್ಜ್ ಬೇಕು, ವಾಷಿಂಗ್ ಮಿಷಿನ್ ಬೇಕು ಅಂತ ಹೆಂಡ್ತಿ ಕೇಳೋದು, ಗಂಡ ಹೊರ್ಗಡೆ ಶಾಪಿಂಗ್ ಹೋಗೋಣ ಅಂತ ಹೇಳೋದು. ಆಸೆಗಳಿಗೆ ಮೊದಲು ನಾವು ಕಡಿವಾಣ ಹಾಕಬೇಕು. ಪ್ರತಿಯೊಬ್ಬರಿಗೂ ವಿಭಿನ್ನ ಆಸೆಗಳಿರುತ್ತವೆ. ಮನುಷ್ಯನ ಆಸೆಗಳಿಗೆ ಕೊನೆಯೇ ಇಲ್ಲ, ಅಂತ್ಯವೇ ಇಲ್ಲ. ಆದರೆ ಆಸೆಗಳನ್ನು ಈಡೇರಿಸಿಕೊಳ್ಳುವತ್ತ ನಮ್ಮ ಪ್ರಯತ್ನ, ಶ್ರಮ ಇದ್ದಾಗ ಮಾತ್ರ ಅದರ ಫಲ ರುಚಿಸಲು ಸಾಧ್ಯ. ಕೆಲವರಿಗೆ ಆಸೆ ಏನೋ ಇರುತ್ತೆ, ಆದರೆ ಪರಿಶ್ರಮ ಪಡೋದಿಲ್ಲ. ಇನ್ನು ಕೆಲವರಿಗೆ ತಮ್ಮ ಕನಸು ನನಸಾಗುವ ಹಾದಿಗಳು ತಿಳಿದಿರುತ್ತವೆ, ಆದರೆ ಅವರಿಗೆ ಸಪೋರ್ಟ್ ಮಾಡೋರು ಯಾರೂ ಇರೋದಿಲ್ಲ. ಇನ್ನು ಕೆಲವರಿಗೆ ಸಹಕಾರ, ಶ್ರಮ ಎರಡೂ ಇರುವುದಿಲ್ಲ. ದಾಂಪತ್ಯದಲ್ಲಿ ಶ್ರಮ ಮತ್ತು ಸಹಕಾರ ಇಲ್ಲದೇ ಇದ್ದಾಗ ತೊಂದರೆಗಳು ಉಂಟಾಗುತ್ತವೆ. ಕನಸು ಅಂದರೆ ನಿದ್ದೆಯಲ್ಲಿ ಬೀಳುವ ಕನಸು ಅಲ್ಲ. ಬದಲಾಗಿ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮದುವೆ ಬಳಿಕ ಪ್ರೇಯಸಿ ನೆಪದಲ್ಲಿ ಇರುವಂತೆ ನಿಜ ಜೀವನದಲ್ಲೂ ಈ ರೀತಿ ತಪ್ಪು ಮಾಡಿದರೆ ಜೀವನ ಚೆನ್ನಾಗಿರಲು ಸಾಧ್ಯವೇ ಇಲ್ಲ. ಒಂದು ಪಕ್ಷ ಮೇಲಿನ ಎಲ್ಲ ಸಮಸ್ಯೆಗಳನ್ನು ಸಹಿಸಿಕೊಂಡರೂ ಯಾವ ಹೆಣ್ಣೇ ಆಗಲಿ ಅಥವಾ ಗಂಡೇ ಆಗಲಿ ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಇವು ದಾಂಪತ್ಯದಲ್ಲಿ ಬಿರುಕು ಮೂಡಿಸುವಂಥ ಸಂಗತಿಗಳು. ಹಾಗಾದರೆ ಇದರಿಂದ ದೂರ ಇರೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ಕೆಲವರಿಗೆ ಮಾತನಾಡುವ ಚಟ, ಸುಳ್ಳೇಳುವ ಚಟ, ನಾನಾ ರೀತಿಯ ಹುಟ್ಟು ಚಟಗಳು ಇರ್ತವೆ ಮನುಷ್ಯನಲ್ಲಿ. ಆದರೆ ಇವೆಲ್ಲವೂ ಅತಿಯಾದಾಗ ಏನಾಗುತ್ತೆ ಎಂದು ಯೋಚನೆ ಮಾಡಬೇಕು. ಹಾಗೆ ಮದ್ಯಪಾನ, ಧೂಮಪಾನ ಇತ್ಯಾದಿ ಕೆಟ್ಟ ಚಟಗಳು ಮನುಷ್ಯನ ಹಿಡಿತ ಕಳೆದುಕೊಳ್ಳುತ್ತವೆ. ಕೆಟ್ಟ ಚಟಗಳಿಗೆ ದಾಸನಾಗಿ ಸುಳ್ಳು ಹೇಳುವುದು ಬದಲು ನಮ್ಮ ಹತ್ರ ಹಣಕಾಸು ಇಲ್ಲದಿದ್ದರೂ ಪರವಾಗಿಲ್ಲ, ಸುಳ್ಳು ಹೇಳೋಕೆ ಹೋಗಬಾರ್ದು. ಹಣ ಕದಿಯುವುದು ವರ್ತನೆಯ ಮೇಲೆ ಹಿಡಿತ ಕಳೆದುಕೊಳ್ಳುವುದಾಗಿದೆ. ಸಂಸಾರದಲ್ಲಿ ಬಿರುಕು ಕಾಣಿಸುತ್ತದೆ. ಇತ್ತೀಚೆಗೆ ಕೆಲ ದಂಪತಿಗಳು ವಿಪರೀತ ಬೀಡಿ, ಸಿಗರೇಟ್ ಮತ್ತು ಸ್ತ್ರೀಯರ ಚಟಗಳಿಗೆ ಒಳಗಾಗುತ್ತಾರೆ. ಈ ದುರಭ್ಯಾಸಗಳಿಂದ ಅವರ ಆರೋಗ್ಯ ಮತ್ತು ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಹೀಗಾಗಿ ಕೆಟ್ಟ ಚಟಗಳಿಗೆ ದೂರವಾಗಿ ಮನೆಯಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡುವುದು ಗಂಡ ಹೆಂಡತಿಯರ ಇಬ್ಬರ ಜವಾಬ್ದಾರಿ ಆಗಿರುತ್ತದೆ.